ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ.
ಪಿ ಡಿ ಒ ಆದಂಥ ಶ್ರೀಧರ್ ಅವರು ಮಾಡಿರುವಂಥ ಅನ್ಯಾಯದ ವಿರುದ್ಧ ಇವತ್ತು ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಏನಂದ್ರೆ ಇವತ್ತು ಈಗ ಮೂರು ದಿನಗಳಲ್ಲಿ ಆದಂಥ ಒಂದು ಅನ್ಯಾಯ ಯಾವುದು ಅಂದರೆ, ಗ್ರಾಮ ಪಂಚಾಯತಿ ಮಳಿಗೆಯ ಹರಾಜು ಮಳಿಗೆಯಲ್ಲಿ ಆದಂಥ ಒಂದು ಮೋಸ ಏನಿದೆ ಅದ್ರ ವಿರುದ್ಧ ಇವತ್ತು ನಾವು ಹೋರಾಟವನ್ನು ನಂಬ್ಕೊಂಡಿದ್ದೀವಿ ಅವ್ರ ಅವ್ರ ವಿರುದ್ಧ. ಏನಪ್ಪ ಅಂದ್ರೆ ನಮ್ಮ ಪ್ರಸಾದ್ ಅವರು, ದಲಿತರಾದ ನಮ್ಮ ಪ್ರಸಾದ್ ಅವರು ಮೂರು ವರ್ಷಗಳ ಹಿಂದೆ ಇಲ್ಲಿ ಗ್ರಾಮ ಪಂಚಾಯತಿ ಮಳಿಗೆ ಆದ ಹದಿನಾಲ್ಕನೇ ನಂಬರ್ ಆದ ಮಳಿಗೆಯನ್ನು ತಗೊಂಡಿರ್ತಾರೆ. ಅದು ದುರಸ್ತಿಗೊಂಡು ಅದು ಸುಮಾರು ಸುಮಾರು ನಾ ಸುಮಾರು ವರ್ಷಗಳಿಂದ ದುರಸ್ತಿಗೊಂಡಿರ್ತದೆ. ಆದರೆ ಅವ್ರು ತಗೊಂಡ್ ಕೊಟ್ಟಿಂದ ಅದು ತುಂಬ ಹದಗೆಟ್ಟಿರ್ತದೆ. ಆಗ ಮಳೆ ಬರೋದ್ರಿಂದ ಅದು ಕರೆಂಟ್ ವಿದ್ಯುತ್ ಶಾಕ್ ಎಲ್ಲ ಆಗಿ ಮತ್ತೆ ಅವರು ಒಳಗಡೆ ಎಲ್ಲ ನೀರೆಲ್ಲ ತುಂಬ ಕಡೆ ಎಲ್ಲ ಹಾನಿಯೆಲ್ಲ ಆಗಿದೆ. ಅದು ಮೊಬೈಲ್ ಶಾಪ್ ನಡೆಸ್ತಾ ಇರ್ಬೇಕಾದ್ರೆ ಅವ್ರ ಸಿಸ್ಟಮು ಮತ್ತೆ U P S, xerox machine ಆದಂಥ ಸುಮಾರು ಎಲೆಕ್ಟ್ರಿಕ್ ಐಟಮ್ಗಳೆಲ್ಲ ಲಕ್ಷಾಂತರ ರೂಪಾಯಿ ಎಲ್ಲ ಖರ್ಚಾಗಿ ಇದೆಲ್ಲ ಹೋಗಿದೆ. ಆಮೇಲೆ ಅವ್ರ ಹುಡುಗನು ಕೂಡ ಅವತ್ತು ಎಲೆಕ್ಟ್ರಿಕ್ ಶಾಕ್ ಎಲ್ಲ ಹೊಡೆದಿತ್ತು ಅನ್ನೋ ವಿಚಾರ ಎಲ್ಲ ಕೇಳ್ಬೋದು. ಅದು ಈ ರೀತಿ ಆದ್ರೆ ಒಬ್ಬ ಮನುಷ್ಯನೇ ಸ್ವತಃ ಏನ್ ಮಾಡ್ಬೇಕು ಸರ್ ಇದೆಲ್ಲ ಈ ತರ ಅಂದ್ಬಿಟ್ಟು ಎಲ್ಲ ಪ್ರಶ್ನೆ ಮಾಡಿ ಎಲ್ಲ ಕೇಳಿದಾರೆ. ಅದೆಲ್ಲ ನಮಗೆ ಫೋಟೋ ಸಮೇತ ಎಲ್ಲ ವಿಡಿಯೋ ಎಲ್ಲ ತಗೊಂಬಂದು ತೋರಿಸಿದಾರೆ, ಈ ತರ ಆಗಿದೆ, ನಮ್ಗೆ ಪರಿಹಾರನ ಕಟ್ಕೊಡಿ, ನಮ್ಗೆ ಅಂಗಡಿ ಈ ದುರಸ್ತಿಯನ್ನ ರೆಡಿ ಮಾಡ್ಕೊಡಿ ಅಂತೆಲ್ಲ ಹೇಳಿದಾರೆ. ಅದನ್ನ ಅದನ್ನ ಏನ್ ಮಾಡಿದಾರೆ, ಅದನ್ನ ಸಾಮಾನ್ಯ ಸಭೆಯಲ್ಲಿ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಹೇಳ್ತೀವಿ ಅನ್ಕೊಂಡು ಅಂದಿದ್ದಾರೆ. ಮಾಡ್ತೀವಿ ಅಂತ ಹೇಳಿ ಹೇಳಿ ಎರಡೂವರೆ ವರ್ಷದಿಂದ ಅವರು ಸಾಮಾನ್ಯ ಸಭೆಯನ್ನ ನಡೆಸಿಲ್ಲ, ಏನೋ ಗೊತ್ತಿಲ್ಲ, ತಳ್ತಾ ತಳ್ತಾ ಬಂದಿದ್ದಾರೆ. ಈಗ ಮನ್ಮನ ಈಗ ಒಂದ್ ಎರಡು ತಿಂಗಳ ಹಿಂದೆ ಏನಾಗಿದೆ, ಈ ಹರಾಜು ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು. ಆ ಗ್ರಾಮ ಸಭೆಯಲ್ಲಿ ಸೇರಿದಾಗೆಲ್ಲ ಗ್ರಾಮಸ್ಥರೆಲ್ಲ ಸೇರಿದ್ರು. ಆಗ ಇದೇ ತರ ಎಲ್ಲ ಹುಡುಗರು ಮಿಕ್ಕ ಎಲ್ಲಾ ಗ್ರಾಮಸ್ಥರು ಎಲ್ಲಾ ಜನಾಂಗದವರೆಲ್ಲ ಸೇರಿದ್ರು. ಆಗ ಮಳಿಗೆಗಳ ದುರಸ್ತಿ ಬಗ್ಗೆ ಮಾತಾಡಿ ದುರಸ್ತಿನ ಫಸ್ಟ್ ರೆಡಿ ಮಾಡಿ ಯಾರೋ ಸತ್ತೋರೆ ಯಾರೇ ಜವಾಬ್ದಾರಿ ಅಂತೆಲ್ಲ ಕೇಳಿ ಎಲ್ಲ ಮಾತಾಡಿದ್ರು. ಆಮೇಲೆ ನಮ್ಮ ಪ್ರಸಾದ್ ಆಗಿರೋಂಥ ಅನ್ಯಾಯನ ತುಂಬಿಕೊಡಿ ಅಂತ ಎಲ್ಲ ಕೇಳಿದಾರೆ, ಅದಕ್ಕೆ ಒಪ್ಕೊಂಡಿದ್ದಾರೆ. ಅವತ್ತಿನ ಏನಾದ್ರು ಅವರು ಮತ್ತೆ ನಾವು ಇದನ್ನ ಯಾವ್ದು ಮೀಟಿಂಗ್ ಅಲ್ಲಿ ಇಡ್ತೀವಿ, ಮೀಟಿಂಗ್ ಅಲ್ಲಿ ಇಟ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದಾರೆ. ಯಾವ್ದು ಸಾಮಾನ್ಯ ಸಭೆ ಮತ್ತೆ ಬೋರ್ಡ್ ಮೀಟಿಂಗ್ ಅಲ್ಲಿ ಹೇಳಿದಾರೆ. ಅದನ್ನ ಬೋರ್ಡ್ ಮೀಟಿಂಗ್ ಅಲ್ಲಿ ತೀರ್ಮಾನ ಆಗ್ಬೇಕಾದ್ರೆ ಹೇಳಿದಾರೆ. ಅಲ್ಲಿ ನಮ್ಮ ಪರವಾಗಿರುವಂತ ಎಲ್ಲ ಎಲ್ಲ ಪ್ರಗತಿಪರರು ಎಲ್ಲಾ ತರದವ್ರು ಇರೋಂತ ನಮ್ಮ ಇದಾರೆ, ಗೆಲ್ದಿರೋಂತ ಸದಸ್ಯರುಗಳಿದ್ದಾರೆ, ಎಲ್ಲ ಹೇಳಿದಾರೆ. ಅದನ್ನ ಅವ್ರಿಗೆ ಪರಿಹಾರ ಕೊಡ್ಬೇಕಂದ್ರೆ ಅಂತ ಹೇಳಿದಾರೆ. ಇವರು ಯಾಕೆ ಇದನ್ನ ಹಿಂದೆ ಹಾಕ ಹೋಗಿದ್ದಾರೆ ಅಂತ ನಮ್ಗಂತೂ ಇನ್ನೂ ಗೊತ್ತಾಗಿಲ್ಲ ಅದನ್ನ. ಆಮೇಲೆ ನಮ್ಮ ಪ್ರಸಾದ್ ಅವ್ರು ಏನ್ ಮಾಡಿದ್ದಾರೆ, ಇದಕ್ಕೆ ಯುವ ಕೋರ್ಟ್ಗೆ ಹೋಗಿ ಯುವ ಇಂದ ಅದನ್ನ ಒಂದು ಸೂಚನೆ ತಗೊಂಬಂದಿದ್ದಾರೆ, ಶೇರ್ನ ತಗೊಂಬಂದಿದ್ದಾರೆ. ಅವರು ಸೂಚನೆ ಕೊಟ್ಟಿದ್ದಾರೆ ಏನಂತೆ, ಇದನ್ನ ಮಾಡಬೇಡಿ ಮತ್ತೆ ಇದನ್ನ ರೆಡಿ ಮಾಡಿಸಿ, ಇಲ್ಲಾಂದ್ರೆ ಅವ್ರಿಗೊಂದು ಅವಕಾಶ ಮಾಡ್ಕೊಡಿಲ್ಲ ಅಂದ್ರೆ ಮೂರು ವರ್ಷ ಮತ್ತೆ ಅವಕಾಶವನ್ನು ಕೊಟ್ಕೊಡಿ, ಕೊಟ್ಕೊಟ್ಬಿಟ್ಟು ಆಮೇಲೆ ಅವ್ರಿಗೆ ನ್ಯಾಯ ಕೊಟ್ಬಿಟ್ಟು ಅವ್ರಿಗೆ ಮಾಡಿ ಅದೊಂದು ಹರಾಜು ಪ್ರಕ್ರಿಯೆನ ಒಂದು ಇದ್ ತಡೆ ಹಿಡೀರಿ ಅಂತ ಎಲ್ಲ ಹೇಳಿದ್ದಾರೆ. ಅದನ್ನ ತಂದು ನಾವು ತೋರಿಸಿದ್ರು. ಅವರು ಯಾವ್ದಕ್ಕೂ ಲೆಕ್ಕಿಸ್ತಾನೆ ಅದನ್ನ ದೂರ ಹಾಕಿ ಅದನ್ನ ಅವತ್ತು ಹರಾಜು ಪ್ರಕ್ರಿಯೆನ ಪೂರ್ಣಗೊಳಿಸ್ತಾರೆ. ಅದನ್ನ ಅದ್ರ ವಿರುದ್ಧ ಇವತ್ತು ನಾವು ಇಟ್ಕೊಂಡಿದ್ದೀವಿ, ಪ್ರತಿಭಟನೆ ಇಟ್ಕೊಂಡಿದ್ದೀನಿ. ಇದು ಮೇಲವರದ್ದವ್ರು ಮಾಡ್ತಾ ಇರೋಂತ ಪಿತೂರಿ, ಹಾಗಾಗಿ ಅವರು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಒಂದ್ ಕಾರಣ ಹೇಳ್ತೀನಿ ನಾನು. ಇದೇ ನಮ್ಮ ಮೈಸೂರು ರೋಡಲ್ಲಿ ಇರುವಂತ ಒಂದೇ ನಂಬರ್ ಮಳಿಗೆ ಅನ್ಸುತ್ತೆ ಅದು, ಒಂದನೇ ನಂಬರ್ ಮಳಿಗೆಯಲ್ಲಿ ನಲವತ್ತು ಸಾವಿರ ರೂಪಾಯಿ ಬಾಡಿಗೆ ಇದ್ದಂತ ಒಬ್ಬ ವ್ಯಕ್ತಿಗೆ ಮು ಅವಧಿ ಮುಗಿಯೋ ಮುಂಚೆಗೆನೆ, ಹತ್ತು ತಿಂಗಳು ಇರೋ ಮುಂಚೆಗೆನೆ ಅವ್ರ ಹತ್ರ ಬೀಗ ಇಸ್ಕೊಂಡು, ನನ್ನ ಹತ್ರ ಇಷ್ಟು ಬಾಡಿಗೆನ ಕಟ್ಟಕ್ಕಾಗಲ್ಲ, ಹಾಗೆ ನನ್ನ ಹತ್ರ ಹಾಕಿ ಬರೀಸ್ಕೊಂಡು ಅವ್ರ ಹತ್ರ ಇಸ್ಕೊಂಡಿದ್ದಾರೆ. ಮತ್ತೆ ಅದೇ ವ್ಯಕ್ತಿ ಬಂದು ಈಗ ಹದಿನೆಂಟು ಸಾವಿರಕ್ಕೆ ಮತ್ತೆ ಈಗ ಮಳಿಗೆ ಹರಾಜಿನಲ್ಲಿ ತಗೊಂಡಿದ್ದಾರೆ ಅದನ್ನ. ಅಂದ್ರೆ ಎಷ್ಟು ಅಂದ್ರೆ ಒಂದು ನಾಲ್ಕು ಲಕ್ಷನೇ ಇರೋದ್ರು ಗ್ರಾಮ ಪಂಚಾಯತ್ ಲಾಸ್ ಆಗಿದೆ ಅವರಿಂದ. ಇಂಥದ್ಕೆ ಅವಕಾಶ ಮಾಡ್ಕೊಂಡ್ರು ಇವ್ರಿಗೆ ಕೊಡ, ದಲಿತರಿಗೆ ಕೊಡಕಂತ ಏನಾಗಿತ್ತು ಇವ್ರಿಗೆ? ಇವ್ರು ಹೇಳ್ತಾರದೇನು ಉಡಾಫೆ ಮಾತು, ಸರ್ಕಾರದಲ್ಲಿ ಇಸ್ಕೊಳ್ಳಿ ಅಂದ್ರೆ ಸರ್ಕಾರ ಸರ್ಕಾರ ಹೇಳಕ್ ಇವ್ರು ಯಾರು? ಈಗ ಪಂಚಾಯತಿ ಮಳಿಗೆ ಬಿಟ್ಟೋದು ಇವ್ರು, ಗ್ರಾಮ ಪಂಚಾಯತಿ ಅವರು ಬಾಡಿಗೆ ತಗೋತಾರದು ಇವ್ರು. ಇಲ್ಲಿ ಬೋರ್ಡ್ ಮೀಟಿಂಗ್ ಐತೆ, ಬೋರ್ಡ್ ಮೀಟಿಂಗ್ ಅಲ್ಲಿ ಏನ್ ತೀರುತ್ತೆ ಅದೇ ಅಂತಿಮ ಆಗುತ್ತೆ. ಇವ್ರು ಯಾಕೆ ಹಿಂಗ್ ಆಡ್ತಾರೆ ಅಂತ ನಮಗೂ ಗೊತ್ತಿಲ್ಲ. ಆದ್ರೆ ಇವ್ರ ಮೇಲಧಿಕಾರಿ ಹೇಳಿದಾರೆ ಅವ್ರಿಗೆ ಕೊಡಿ, ಅವ್ರಿಗೆ ಮಾಡಕ್ ಅವಕಾಶ ಕೊಡಿ ಅಂತ ಕಡೆ ಎಲ್ಲ ಹೇಳಿದಾರೆ. ಆದ್ರೆ ಇದೆಲ್ಲಾನು ಅವರು ಯಾವ್ದೋ ಮನ್ಸಲ್ಲಿ ದುರುದ್ದೇಶ ಇಟ್ಕೊಂಡು ಜಾತಿ ಹುಟ್ಟ ಜಾತಿವಾದಿ, ದಲಿತವಾದಿಯವರು, ದಲಿತ ವಿರೋಧಿನ. ಇದಕ್ಕೆ ಇನ್ನೂ ಒಂದ್ ಸುಮಾರು ಕಾರಣಗಳಿದೆ. ನಮ್ಮ ಬಾಬಾ ಸಾಹೇಬ್ರದಂತ ಸಂವಿಧಾನ ಪೀಠಿಕೆ ಬಂದಿರೋಗ್ಲಿ ನಮ್ಗೆ ನಮ್ಗೆ ಅಂತವ್ರಿಗೆ ಯಾರಿಗೂ ಸಂಘಟನೆಗಳಿಗೆ ಯಾರಿಗೂ ವಿಚಾರ ತಿಳಿಸ್ತಾನೆ ಅದನ್ನ ಸರಿಯಾದ ರೀತಿಲಿ ಬ ಅದನ್ನ ಬರಮಾಡ್ಕೊಂಡಿಲ್ಲ. ಅದು ನಮ್ಗೆ ತುಂಬಾ ನೋವು ಕೊಡೋದು. ಅಲ್ಲಿ ಬಂದಿದಂತ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಕೂಡ ಅವರು ಅವರೆಲ್ಲ ಹೇಳಿದ್ದಾರೆ, ಈ ವಿಚಾರನ ಹೇಳಿದ್ದಾರೆ, ರೇ ಎಲ್ಲಾ ಕಡೆನೂ ಇಷ್ಟು ಚೆನ್ನಾಗಿ ಬರಮಾಡ್ಕೊಂಡಿದ್ದಾರೆ, ನಿಮ್ಮ ಊರಲ್ಲಿ ಗ್ರಾಮ ದೊಡ್ಡ ಹೋಬಳಿ ಇದು, ನಿಮ್ಗೆ ಏನ್ರಿ ಅಂತ ಖರ್ಚಾಗುತ್ತೆ ಅಂತ ಎಲ್ಲ ಕೇಳಿದಾರೆ. ನಾವು ಅದೆಲ್ಲ ಪ್ರಶ್ನೆ ಮಾಡಿ ಎಲ್ಲ ಕೇಳಿದೀವಿ ಅದನ್ನ. ಸರ್ ನೀವು ನಮ್ಗೆ ಯಾಕೆ ನೀವು ಇದೆಲ್ಲ ತಿಳಿಸಿಲ್ಲ ನೀವು ಅಂತೆಲ್ಲ ಕೇಳಿದೀವಿ. ಅದಕ್ಕೆ ಅವ್ರಿಗೆ ಯಾವ್ದೇ ರೀತಿ ಉತ್ತರ ಕೊಡಕ್ಕಾಗಿಲ್ಲ ಅವಾಗ. ಮತ್ತೆ ಬಂದಾದ್ಮೇಲೆ ಈಗ ನಮ್ಮ ಒಂದು ಜೋ ಜೋಡಿ ರಸ್ತೆ ಏನಿದೆ, ಬಾಬಾ ಸಾಹೇಬ್ರ ಜೋಡಿ ರಸ್ತೆಯಲ್ಲಿ ಒಂದು ಟ್ರ್ಯಾಕ್ಟರ್ ಬಂದ್ಬಿಟ್ಟು ಅಲ್ಲಿ ಒಂದು ಎಲೆಕ್ಟ್ರಿಕ್ ದೀಪ ಕಂಬವನ್ನ ಕೆಡ್ಬಿಡುತ್ತೆ. ಆ ಆ ಟ್ರ್ಯಾಕ್ಟರ್ ನಮ್ಮ ಪ್ರಸಾದ್ ಮತ್ತೆ ಮತ್ತೆ ನಮ್ಮ ಸ್ನೇಹಿತರೆಲ್ಲ ಇರೋದನ್ನ ನಿಲ್ಸಿದ್ದು, ಸ್ಟೇಷನ್ ಕೊಟ್ಟಿದ್ದು, ಪಂಚಾಯತ್ ತಿಳಿಸಿ ಅದನ್ನ ಅವ್ರ ಹತ್ರ ಪರಿಹಾರ ತಗೊಂಡು ಇನ್ನೂ ರೆಡಿ ಮಾಡ್ಸಿ ಅಂತ ಹೇಳಿದಾರೆ. ಅದನ್ನೆಲ್ಲ ಇತ್ಯರ್ಥ ಮಾಡ್ಕೊಂಡು ಮಾಡಿದ್ದಾರೆ ಅವರು. ಆದ್ರೆ ಅದನ್ನ ಇನ್ನೂ ಯಾಕೆ ಮಾಡಿಲ್ಲ ಅಂತ ಗೊತ್ತಾಯ್ತಲ್ಲ. ಯಾಕಂದ್ರೆ ಅವ್ರಿಗೆ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಜೋಡಿ ರಸ್ತೆಯನ್ನು ಹೆಸರೇ ಅವ್ರಿಗೆ ಇಷ್ಟ ಆಗ್ತಿಲ್ಲ ಅನ್ಸುತ್ತೆ ನಮ್ಮ ಪ್ರಕಾರ. ಅದಾದ್ರೆ ಇಲ್ಲಿ ಮೈಸೂರು ರಸ್ತೆಯಲ್ಲಿ ಇರೋ ನಾಲ್ಕು ಮಳಿಗೆಗಳನ್ನ ಕಟ್ಬಿಟ್ಟು ಈಗ ಅದು ಏನು.
ಅವ್ರು ತೋರ್ತಾ ಇರೋದು ವಿಡಿಯೋಗಳೆಲ್ಲ ಕೊಟ್ಟಿದ್ದಾರೆ. ಸೊ ನಾವು ಅದು ಪಂಚಾಯಿತಿ ಮುಂದೆ ಅದನ್ನು ಇಟ್ಟು ಅದು ಅವ್ರಿಗೆ ಕಾಲಾವಕಾಶನಾರು ಕೊಡಿ, ಅಥವಾ ಅವ್ರಿಗೆ ಏನಾದರೂ ಅದು ತೊಂದರೆ ಆಗಿದ್ರೆ ಅದು ಅವ್ರಿಗೆ ಕಟ್ಕೊಡಿ ಪಂಚಾಯಿತಿಯಿಂದ ಅಂತ ಅವ್ರು ತಿಳಿಸಿತ್ತು. ಈಗ ಅದನ್ನು ಅವತ್ತು ಅವರು ಹರಾಜು ಮಾಡಿದ್ದಾರೆ. ಈಗ ತಾವೀಗ ಮೆಮೊರಂಡಮ್ ಕೊಟ್ಟಿದ್ರಿ, ಇದು ನಮ್ಮ ಕಾನೂನು ವ್ಯಾಪ್ತಿ ಒಳಗಡೆ ಏನಿದೆ ಈಗ ಅವ್ರು ಹೇಳಿದ್ದಾರೆ, ಇದನ್ನು ಕೊಟ್ಟಿದ್ರು ಅವತ್ತೇನೆ. ಕಾನೂನು ವ್ಯಾಪ್ತಿ ಒಳಗಡೆ ಏನಿದೆ ಅದನ್ನು ನಾವು ಡೈರೆಕ್ಷನ್ನ ನಾವು ಪಿ ಡಿ ಒ ಅವರಿಗೆ ನಾವು ತಿಳಿಸ್ತೀವಿ, ಆಯ್ತಾ?
ಸರ್ ಇಲ್ಲ, ಇವಾಗ ಬುಧವಾರ ನಿಮ್ಗೆ ಅಂಗಡಿ ಕೊಡ್ತೀನಿ ಅಂತ ಅವ್ರಿಗೆ ಇವರು ಮಾತು ಕೊಟ್ಟವ್ರೆ.
ಇಲ್ಲ, ನಾನು ಪಿ ಡಿ ಒ ಅವ್ರಿಗೆ ಮಾತಾಡ್ತೀನಿ ಈಗ.
ಹ್ಞೂ, ಬುಧವಾರ ಯಾ.
ಮಾತಾಡಿ.